ನಮಸ್ಕಾರ, ನನ್ನ ಹೆಸರು ಕುಶಾಲ್ ಅರ್ಬೇಗೌಡ ಅಂತ. ಮೊನ್ನೆಯಿಂದ ಈ ಮಾಧ್ಯಮಗಳು ನೋಡ್ತಾ ಇದ್ದೀನಿ, ಪೇಪರ್ ನೋಡ್ತಾ ಇದ್ದೀನಿ. ಏನು ಪುನೀತ್ ಕೆರೆಹಳ್ಳಿ ಅಂತ ಒಬ್ಬ ಏನು ಹೋರಾಟಗಾರ ಅಂತ ಹೇಳ್ಕೊತಾನೆ, ಯಾವ ಬೇಸಿಸ್ ಮೇಲೆ ಅವನು ಹೋರಾಟಗಾರ ಅಂತ ಗೊತ್ತಿಲ್ಲ. ಒಬ್ಬ ಹೋರಾಟಗಾರ ಯಾವ ರೀತಿ ಹೋರಾಟಗಾರ ಆಗ್ತಾನೆ, ಯಾವ ವಿಷಯದ ಹೋರಾಟ ಮಾಡ್ತಾನೆ, ಏ ಅವ್ನ ಬ್ಯಾಕ್ಗ್ರೌಂಡ್ ಇರಲಿ ಆಯಿತು, ಅವ್ನ ಬ್ಯಾಕ್ಗ್ರೌಂಡ್ ಎಲ್ಲರಿಗೂ ಗೊತ್ತು ಅವನು ಏನಾಗಿದ್ದ ಅಂತ. ಹಾಂ, ಈ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಹೋರಾಟಕ್ಕೆ ಬಂದಿದ್ದಾನೆ, ಸ್ವಾಗತ ಮಾಡೋಣ. ಬಟ್ ನಾನು ಹೇಳೋದು ವಿಷಯಗಳು ಬೇಕಲ್ವಾ, ಸುಮ್ಮ ಸುಮ್ಮನೆ. ಆಮೇಲೆ ಈ ಕರಿಯ ಅಂದಿದ್ದು ಇವನಂದಿಲ್ವ ಕರಿಯ ಅಂತ, ಇದೇ ಕುಮಾರಸ್ವಾಮಿ ಅವ್ರನ್ನ ಇವನು ಅವಾಚ್ಯ ಶಬ್ದಗಳಿಂದ ತೀ ಟೀಕೆ ಮಾಡಿಲ್ವಾ?
ನನ್ ಬಲಕ್ಕೆ ಮಂಡ್ಯದಲ್ಲೊಂದ್ ಬಲೆ, ಇವೆರಡು ಎಳೆ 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 ಕುರಿನ, ಒಂದ್ ಬಲ್ತಿರೋ ಕುರಿನ ದರ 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 ದರನ ಎಳ್ಕೊಂಡೋಗಿ ತುಮಕೂರಲ್ಲಿ ಮತ್ತೊಂದ್ ಬಲೆ. ಟಾಗ್ರು ದ್ವೇಷ ತೀರಿಸ್ಕೊಂಡೆ ತೀರಿಸ್ಕೊಂತದೆ ಕಲಾ, ನೋಡ್ತಾ ಇರು.
ಅಂತೂ ನಮ್ ಕರಿ ಇಡ್ಲಿ ಕತೆ ಮುಗೀತು.
ಆ ಹ್ಞೂ ಮುಗೀತು. ಐ ಯಾವನ್ಲ ಅವನು ಕರಿ ಇಡ್ಲಿ ಅಂತ ನಾಮಕರಣ ಮಾಡ್ದನು?
ಯಾಕ್ಲಾ?
ಅಪ್ರೂಪಕ್ಕೆ ಹ್ಮ್ ಎರಡೆರಡು ಬಿಳಿ ಇಡ್ಲಿ ತಿಂತಾ ಇದ್ದೆ, ಯಾವನೋ ಕರಿ ಇಡ್ಲಿ ಅಂತ ಹೆಸರಿಟ್ಟ. ಅಯ್ಯೋ, ಅವನ್ ಮುಖ ನೋಡ್ದಾಗ್ಲಿಂದ ಬಿಳಿ ಇಡ್ಲಿನೂ ತಿನ್ನಕ್ಕಾಯ್ತಾ ಇಲ್ಲ ಕಲ್ಲ, ವಾಕರಿಕೆ ಬರುತ್ತೆ.
ಹಾಂ, ಇದಕ್ಕೆ ನ್ಯಾಯ ಕೇಳಬೇಕಲ್ವ ಅವನು? ಯಾವುದಕ್ಕೂ ನ್ಯಾಯ ಕೇಳ್ದಲೆ ಇವತ್ತು ಯಾರನ್ನೋ ಸಿಂಪತೈಸ್ ಮಾಡೋಕ್ಕೆ ಯಾವುದೋ ಒಂದು ಇದನ್ನು ಧರ್ಮ ರಕ್ಷಣೆ ಅಂತ ಇವ್ರು ಏನು ಧರ್ಮ ರಕ್ಷಣೆ ಮಾಡೋದು? ಯಾವ ಆ್ಯಂಗಲಲ್ಲಿ ಧರ್ಮ ರಕ್ಷಣೆ ಮಾಡ್ತಾನೆ? ಅಲ್ಲಿ ಯಾರೋ ಮುಸಲ್ಮಾನರನ್ನ ಹಿಡ್ಕೊಂಡು ಹೊಡಿತಾನೆ. ಇವತ್ತು ದೇಶದಲ್ಲಿ ನಾವು ಬೀಫ್ ಎಕ್ಸ್ಪೋರ್ಟಲ್ಲಿ ಫಸ್ಟ್ ಬಂದಿದ್ದೀವಿ. ಇದನ್ನು ಯಾವತ್ತಾರು ಪ್ರಶ್ನೆ ಮಾಡಿದಾನ? ಹೋಗಿ ನರೇಂದ್ರ ಮೋದಿ ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿದ? ಹೋಗ್ಲಿ, ನಿನ್ನೆ ಮೊನ್ನೆ ಎಲ್ಲ ಫೋಟೋಗಳು ವೈರಲ್ ಆಗ್ತಾ ಇದೆ ಯಡಿಯೂರಪ್ಪ ಅವ್ರ ಜೊತೆ, ಅವ್ರ ಮಗವ್ರ ಜೊತೆ. ಯಡಿಯೂರಪ್ಪ ಅವರೇ ಮತ್ತು ಈ ವಿಜಯೇಂದ್ರ ಯಡಿಯೂರಪ್ಪ ಅವರೇ, ಏನು ನಿಮ್ಮ ಪಕ್ಷದ ಅಧ್ಯಕ್ಷದಿರಿ, ಬಿ ಜೆ ಪಿ ಪಕ್ಷದ್ದು, ನಾನು ನಿಮಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಅಲ್ಲ ರೀ, ನಿಮ್ಮ ಪಕ್ಷದಲ್ಲಿ ಯಾರೂ ಹೋರಾಟ ಮಾಡೋರು ಇಲ್ವಾ ಹುಡುಗರು? ಈ ಪುನೀತ್ ಕೆರೆಹಳ್ಳಿನೇ ಬೇಕಾ? ಅಲ್ಲ ರೀ, ಅವನು ಸ್ಟೇಷನ್ಗೆ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ, ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ. ಒಂದು ಕಾನೂನಿಗೆ ಗೌರವ ಇಲ್ವೇನ್ರಿ? ಯಾವ ಹೆಂಗೆ ಬೇಕಂದ್ರೆ ಮಾತಾಡೋಕ್ಕಾಗುತ್ತಾ? ಆಮೇಲೆ ಒಂದು ಒಬ್ಬಂದೇ ಅಲ್ಲ, ಈ ಬಿ ಜೆ ಪಿ ಸಮರ್ಥಕರೆಲ್ಲ ಅವ್ರ ಭಾಷೆಗಳು ನೋಡಬೇಕು, ಅಸಹ್ಯ ಅನಿಸುತ್ತೆ. ಹಾಂ, ಇವರೆಲ್ಲ ತಂದೆ ತಾಯಿ ಜೊತೆ ಇದ್ದಾರ, ಕುಟುಂಬಗಳ ಜೊತೆ ಇದ್ದಾರ ಅನಿಸುತ್ತೆ. ಆ ಭಾಷೆಗಳು, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ಭಾಷೆಗಳು ನೋಡಿದ್ರೆ ಅಸಹ್ಯ ಹುಟ್ಟಿಸುತ್ತೆ. ಇದಕ್ಕೆಲ್ಲ ಯಾರು ಬ ಎದುರಲ್ಲ, ಬಗ್ಗಲ್ಲ. ನೀವೊಂದು ವೇಳೆ ಆ ಭಾಷೆಗಳು ಪ್ರಯೋಗ ಮಾಡಿ ಈ ರೀತಿ ಈ ಕಾಂಗ್ರೆಸ್ಸು ಅಥವಾ ಈ ಸೆಕ್ಯುಲರ್ ಮೈಂಡ್ ಯಾರಿದ್ದಾರೆ ಅವ್ರನ್ನ ಹಿಂದೆ ತಳ್ತೀನಿ ಅಂದರೆ ಅದು ನಿಮ್ಮ ಭ್ರಮೆ. ನಾನು ನಿಮ್ಗೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ. ಇವ್ನು ಯಾರೋ ಮೊನ್ನೆಯಿಂದ ಶುರು ಹಚ್ಕೊಂಡಿದ್ದಾನೆ, ಅಸಹ್ಯವಾಗಿ ಅಸಹ್ಯವಾಗಿ ಬೈತಾ ಇದ್ದಾನೆ ಅವನು. ಸಿ ಎಮ್ ಅಂದರೆ ಒಂದು ಮರ್ಯಾದೆ ಇಲ್ವೇನ್ರಿ? ನಿಮಗೆ ಪ್ರೀತಿ ಇದ್ದರೆ ನೀವು ಮಡಿಕೊಳ್ಳಿ. ನೀವು ನೋಡಿ ಸರ್, ಇವನ ಹೆಸರು ಮೋಹಿತ್ ನರಸಿಂಹಮೂರ್ತಿ ಅಂತೆ. ಇವನ್ ಭಾಷೆಗಳು ನೋಡಿ, ಹಾಂ, ಅಸಹ್ಯ ಆಗುತ್ತೆ.
ಬೋಸುಡಿಕೆ ಸಿದ್ದರಾಮಯ್ಯ, ನೀನು ಯಾರ ಅಧಿಕಾರ ಯಾರ ಪರ್ಮಿಷನ್ ತಗೊಂಡು ಕರ್ನಾಟಕ ರಾಜ್ಯದ ಜನತೆಯ ಮೇಲೆ ಸಾಲ ಮಾಡ್ತಾ ಇದೀಯಾ, ಸಾಲ ಮಾಡಿದ್ದೀಯಾ?
ಹಾಂ, ಅಲ್ಲ ರೀ, ಇವ್ರಿಗೆಲ್ಲ ಯಾರೀ ಪರ್ಮಿಷನ್ ಕೊಡ್ತಾರೆ? ನೀವು ಹಿಂದೂ ಧರ್ಮ ಅಂತೀರಾ, ಹಿಂದೂ ಧರ್ಮನ ನಾವು ಉದ್ಧಾರ ಮಾಡ್ತೀವಿ ಅಂತೀರಾ. ಹಾಂ, ಇವ್ರಿಗೆಲ್ಲ ಹೇಳೋರು ಕೇಳೋರು ಯಾರೂ ಇಲ್ವಾ? ಇನ್ನು ನಮ್ಮಲ್ಲಿ ಕಾಂಗ್ರೆಸ್ಸಲ್ಲೂ ಹಂಗೆ ಇದ್ದಾರೆ ಅಲ್ವಾ?
ನೀನು ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೂ ಮುಂಚೆ ಯಾವ ಪಕ್ಷದವರು ನಾವು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ರಾಜ್ಯದ ಜನತೆಯ ಮೇಲೆ.
ಇದಕ್ಕೊಂದು ಏನೋ ಮಾಡ್ತೀನಿ ಅಂದರು, ಸೋಷಿಯಲ್ ಮೀಡಿಯಾ ಕಂಟ್ರೋಲ್ ಮಾಡೋಕ್ಕೆ ಒಂದು ಸಮಿತಿ ಮಾಡ್ತೀನಿ ಅಂದರು. ಹಾಂ, ಸಮಿತಿ ಮಾಡ್ತೀನಿ ಅಂದರು. ಎಲ್ಲಿ ಹೋಯ್ತು ಕಾಂಗ್ರೆಸ್ಸಿಗರೇ, ಕಾಂಗ್ರೆಸ್ ನಾಯಕರೇ? ಹಾಂ, ಅವರು ಅವ್ರ ಮಕ್ಳನ್ನ ಬೆಳೆಸ್ಕೊಳ್ಳಿ, ನೀವು ನಿಮ್ಮ ಮಕ್ಳನ್ನ ಬೆಳೆಸ್ಕೊಳ್ಳಿ. ಇಲ್ಲಿ ಹೋರಾಟ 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 ಮಾಡ್ಬೇಕು ಸರ್. ಯಾವುದೇ ಇದಿರ್ಬೋದು, ಫಲಾಪೇಕ್ಷೆ ಇರಬಾರ್ದು. ಹಾಂ, ನಾನು ಅದು ಮಾಡ್ತಾರೆ ಇದು ಮಾಡ್ತಾರೆ. ಈಗ ನಾವು ಹೋರಾಟಗಳು ಮಾಡ್ತೀವಿ, ಯಾರೇ ಕರೆದ್ರೂ ಹೋಗ್ತೀನಿ ಸರ್ ಹೋರಾಟಕ್ಕಿಲ್ಲ ಅನ್ನಲ್ಲ. ನನಗೇನಂದರೆ ಒಂದು ಸೆಕ್ಯುಲರ್, ನಮ್ಮ ದೇಶ ಸೆಕ್ಯುಲರ್ ಇದೆ, ನಾವು ಸೆಕ್ಯುಲರ್ ಕಾಪಾಡ್ಕೊಬೇಕು. ಯಾವುದೇ ಧರ್ಮ ಆಗಲಿ, ಯಾವುದೇ ಜಾತಿನಾಗಲಿ. ಹಾಂ, ಸೋಮಣ್ಣ ಎಷ್ಟು ಇದೆ ಮಾತಾಡೋಕ್ಕೆ. ವಿ ಸೋಮಣ್ಣ ಇವತ್ತು ಪುನೀತ್ ಕೆರೆಹಳ್ಳಿ ಪರವಾಗಿ ಮಾತಾಡ್ತಾರೆ. ಹಾಂ, ಆಮೇಲೆ ಅದು ಯಾರೋ ಸ್ವಾಮೀಜಿ ಒಬ್ಬ ಮಾತಾಡಿದಾನೆ ಮೊನ್ನೆ ಸಿ ಎಂ ಬಗ್ಗೆ. ಹಾಂ, ಅಯೋಗ್ಯ ಏನೇನೋ ಕೆಟ್ಟ ಕೆಟ್ಟ ಇದನ್ನು ಕೇಳೋರೇ ಇಲ್ವಾ? ಹಾಂ, ಲಫಂಗ ಅಂದಿದ್ದಾನೆ. ಹಾಂ, ಇದನ್ನು ಕೇಳೋರೇ ಇಲ್ವಾ? ಹೆಂಗೆ ಬೇಕಂಗೆ ಮಾತಾಡೋದಾ? ಸಿದ್ದರಾಮಯ್ಯನ ಬಿಟ್ಟು ಬಿದ್ದಿದ್ದಾರಾ? ಇದು ವಾರ್ನಿಂಗ್ ನಾನು ಹೇಳ್ತೀನಿ. ಏನು ಅಂದರೆ, ನಾವು ಕಾನೂನಿಗೆ ಗೌರವ ಕೊಡ್ತಾ ಇದ್ದೀವಿ, ಅದಕ್ಕೆ ಸೈಲೆಂಟ್ ಆಗಿದ್ದೀವಿ. ಅವ್ನು ಯಾರೋ ಸ್ವಾಮೀಜಿ ಇದ್ದಾನೆ, ಸ್ವಾಮೀಜಿ ಕೆಲಸ ಏನು? ಪ್ರಚಾರ ಮಾಡ್ಬೇಕು, ಧರ್ಮ ಪ್ರಚಾರ. ನೀನು ಯಾಕೆ ರಾಜಕೀಯದಲ್ಲಿ ತಲೆ ಹಾಕ್ತೀಯಾ? ಹಾಂ, ಇದು ಈ ಪೊಲಿಟಿ ಈ ಸ್ವಾಮೀಜಿಗಳೆಲ್ಲ ಪೊಲಿಟಿಕ್ಸಲ್ಲಿ ತಲೆ ಹಾಕೋದು ಮಾಡಿದ್ಯಾರು? ಇದೇ ಮೋದಿ ಸರ್ಕಾರ, ಯೋಗಿ ಆದಿತ್ಯನಾಥ್ ಅವರು ಸ್ವಾಮೀಜಿ ಸ್ವಾಮೀಜಿಯಾಗಿ ಅವ್ರಿಗೂ ರಾಜಕೀಯಕ್ಕೆ ತಂದು, ರಾಜಕೀಯಕ್ಕೂ ಇದಕ್ಕೂ ಏನ್ರಿ ಸಂಬಂಧ? ಇವಾಗಲೂ ಬರ್ತಾರೆ ಹಲ್ವಾರು ಸ್ವಾಮೀಜಿಗಳು, ನಮ್ಗೆ ಖುಷಿ ಆಗುತ್ತೆ. ಅವ್ರು ನ್ಯಾಯ ಆ ಸ್ವಾಮೀಜಿಗೆ ನೇರವಾಗಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ನೀನು ಹೆಂಗೆ ಬೇಕಂಗೆ ಮಾತಾಡ್ತೀಯಲ್ಲ, ನೀನೊಬ್ಬ ಸ್ವಾಮೀಜಿಯಾಗಿ ಸ್ವಲ್ಪ ಕಾಮನ್ ಸೆನ್ಸ್ ಬೇಡವಾ ನಿಂಗೆ? ಒಂದು ವೇದಿಕೆಯಲ್ಲಿ ನಾಲ್ಕು ಜನ ನಿಂತಿದ್ದಾರೆ, ಹೆಂಗೆ ಮಾತಾಡಬೇಕು ಏನು ಮಾತಾಡಬೇಕು ಅನ್ನೋದು ಕಾಮನ್ ಸೆನ್ಸ್ ಬೇಡವಾ ನಿಂಗೆ? ಹಾಂ, ನಿಮಗೆಲ್ಲ ಗೌರವ ಕೊಡ್ಬೇಕಲ್ವೇನ್ರಿ ಜನ? ಗೌರವ ಕೊಡ್ಬೇಕಂದ್ರೆ ನೀವು ಗೌರವಯುತವಾಗಿ ನಡ್ಕೊಬೇಕಲ್ವಾ? ಈ ಕಾಮನ್ ಸೆನ್ಸ್ ಇಲ್ದಿದ್ದವರು ಇವರೆಲ್ಲ ಹಿಂದೂ ಪರವಾಗಿ ಹೋರಾಟ ಮಾಡ್ತಾರಂತೆ. ಹಾಂ, ಆಮೇಲೆ ಅವನು ಪುನೀತ್ ಕೆರೆಹಳ್ಳಿ, ಇದೇ ಪುನೀತ್ ಕೆರೆಹಳ್ಳಿ, ಹಾಂ, ಕಾರಲ್ಲಿ ಕೂತ್ಕೊಂಡು ಹಾಂ ಕರಿ ಇಡ್ಲಿ ಅಂತಾನೆ ಕುಮಾರಸ್ವಾಮಿ ಅವ್ರಿಗೆ. ರೇ, ಅವತ್ತಿಲ್ದಿದ್ದು ಕೋಪ ಇವತ್ತು ಮಾಧ್ಯಮದವ್ರಿಗೆ ಎಲ್ಲರಿಗೂ ಬಂದಿದೆ. ಇದೇ ಮಾಧ್ಯಮ, ನಾನು ಹೇಳ್ತೀನಿ ಸರ್, ನೀವು ಹೆಂಗೋ ಗೊತ್ತಿಲ್ಲ ನಮಗೆ, ಮಾಧ್ಯಮದವರು ನೀವು ಯಾವತ್ತಾದರೂ ಒಂದು ಪುನೀತ್ ಕೆರೆಹಳ್ಳಿ ಬ್ಯಾಕ್ಗ್ರೌಂಡ್ನ ಹೇಳಿದ್ದೀರಾ? ನಿಮ್ಗೆ ಆ ಧೈರ್ಯ ಇದೆಯಾ? ಯಾಕೆ ನೀವು ಈ ಥರ ಸರೆಂಡರ್ ಪೊಲಿಟಿಕ್ಸ್ ಮಾಡ್ತಾ ಇದ್ದೀರಾ? ಹಾಕ್ರಿ ಅವನದು. ಅವನೇನೇನಂದ ಕುಮಾರಸ್ವಾಮಿಗೆ ಕೂತ್ಕೊಂಡು ಕಾರಲ್ಲಿ ಅನ್ಲಿಲ್ವೇನ್ರಿ ಅವನು? ಹಾಂ, ಏನೇನು ಮಾತಾಡಿದಾನೆ? ಕರಿ ಇಡ್ಲಿ ಅಂತದಾನೆ, ಏ ಸಿದ್ದರಾಮಯ್ಯ ಅಂತಾನೆ. ಹಾಂ, ನೀವು ಯಾಕೆ ಬಿಟ್ಟಿದ್ದೀರಾ ಅವನ್ನ? ಕವರ್ ಮಾಡಿರಿ, ಅವನದು ಕವರ್ ಮಾಡಿ, ಸ್ಟೋರಿ ಮಾಡಿ. ಹಾಂ, ನೀವು ಒನ್ ಸೈಡ್ ಆಗಬೇಡಿ ಸ್ವಾಮಿ. ಮಾಧ್ಯಮ ನಿಮಗೂ ಸೇರಿ ಹೇಳ್ತಾ ಇದ್ದೀನಿ ಸರ್, ನೀವು ಮಾಧ್ಯಮದವ್ರು ನಿಮ್ದು ಏನೇ ಇದ್ರು ಲವ್ ಇದ್ರು ಮಡಿಕೊಳ್ಳಿ. ಬಿ ಜೆ ಪಿ ಮೇಲೆ ನಿಮಗೆ ಲವ್ ಇದೆಯೋ ಅಥವಾ ಇನ್ನೊಂದು ಇದೆಯೋ, ಬಟ್ ಇದು ಸೆಕ್ಯುಲರ್ ದೇಶ, ಇದು ಹೇಳಿದ್ದಾರೆ, ನಾವು ಸೆಕ್ಯುಲರ್ ಆಗಿ ಹೋಗಬೇಕು. ಮತ್ತು ನಾನು ಸ್ವಾಮೀಜಿಗಳಿಗೆ, ಈ ಪುನೀತ್ ಕೆರೆಹಳ್ಳಿಗೆ, ಇವ್ರಿಗೆಲ್ಲ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಪರಮೇಶ್ವರ್ ಅವರೇ, ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಗೇನಾದ್ರು ಬದ್ಧತೆ ಇದೆ, ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಏನಾದ್ರು ನಿಮಗೆ ಕಾಳಜಿ ಇದೆ ಅಂದರೆ ಇವ್ರ ಮೇಲೆ ಆ್ಯಕ್ಷನ್ ತೊಗೊಬೇಕು ನೀವು. ದಯಮಾಡಿ ಇವ್ರನ್ನ ಆಚೆ ಬಿಟ್ಟಷ್ಟು ಪರಿಸರ ಹಾಳು ಮಾಡ್ತಾರೆ. ಏನಿವತ್ತು ನಮ್ಮ ದೇಶ ಇದೆ, ಇದನ್ನು ಹಾಳು ಮಾಡಿ ಎಕ್ಕೂಡ್ಸಿ ಇಕ್ತಾರೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಪುನೀತ್ ಕೆರೆಹಳ್ಳಿ
ಹ್ಞೂ ಹ್ಞೂ
ಆ, ವಿಜಯೇಂದ್ರ ಜೊತೆ ಫೋಟೋ ತೆಗೆಸ್ಕೊಂಡು ಒಂದು ಸ್ಟೇಟಸ್ ಅನ್ನ ಹಾಕೊಂಡಿದ್ದಾನೆ, ಹಿಂದೂ ಧರ್ಮ ರಕ್ಷಣೆಗೋಸ್ಕರ ನಾವು ವಿಂಗ್ ತೆರೀತಾ ಇದೀವಿ ಅಂತೇಳಿ.
ಹ್ಞೂ
ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಞೂ ಅದೇ ಮಾನ್ಯ ಯಡಿಯೂರಪ್ಪ ಅವ್ರ ಜೊತೆ ಮತ್ತು ಅವ್ರ ಮಗವ್ರ ಜೊತೆ ವಿಂಗು ಏನು ವಿಂಗ್ ತೆಗಿತಾನೆ ಇವನು? ಯಾರಿಗೆ ಕಾಪಾಡಬೇಕು? ನಾವು ಫಸ್ಟು ನಮ್ಮಲ್ಲಿರೋ ಜಾತಿಗಳ್ನ ಒಗ್ಗಟ್ಟು ಮಾಡಕ್ಕೆ ಹೇಳಿ. ನಾನು ಕುರುಬ, ನಾನು ಒಕ್ಕಲಿಗ, ನಾನು ಲಿಂಗಾಯತ ಅಂತ ಇದು ಮಾಡ್ತಾರಲ್ಲ, ಫಸ್ಟು ನಾವುಗಳೊಂದು ಆಗಬೇಕು, ಆಮೇಲೆ ನಾವು ಯಾವ ಬೇರೆಯವ್ರ ಮೇಲೆ ಹೋಗ್ಬೇಕು. ಫಸ್ಟು ನಾನು ಹೇಳ್ತೀನಿ ಪುನೀತ್ ಕೆರೆಹಳ್ಳಿ, ನಿಂಗೆ ಏನಾರು ಆ ಥರ ಹೋರಾಟದ ಮನೋಭಾವ ಇದ್ದರೆ ನೀನು ಫಸ್ಟ್ ಇಲ್ಲಿ ಒಂದು ಮಾಡಪ್ಪ. ನೀನೇ ಕಾರಲ್ಲಿ ಕೂತ್ಕೊಂಡು ಸಿದ್ದರಾಮಯ್ಯನ ಬೈತೀಯ, ಹಾಂ ಕುಮಾರಸ್ವಾಮಿ ಬೈತೀಯ, ಹಾಂ ನೀನು ಯಾವತ್ತಾರು ನಿನ್ನ ನಾಯಕರು ಅವ್ರೇನು ಜೈಲ್ಗೆ ಹೋಗಿಲ್ವಾ? ಅವ್ರೇನು ಕರ್ಮಕಾಂಡ ಮಾಡಿಲ್ವಾ? ಬಿ ಜೆ ಪಿಯವ್ರು ಯಾರು ಮಾಡಿಲ್ವಾ ಸರ್? ಮಾಡಿದಾರಲ್ವಾ? ಯಾವತ್ತಾರು ಅವ್ರ ಬಗ್ಗೆ ಮಾತಾಡಿದ್ಯಾ? ಹೋರಾಟ ಅಂದರೆ ಅದು ಎಲ್ಲ ಸಮವಾಗಿ ಕಾಣಬೇಕು. ಯಾವನೇ ತಪ್ಪು ಮಾಡಿದ್ರು ತಪ್ಪು ಅಂತ ಖಂಡಿಸ್ಬೇಕು, ಅದು ಹೋರಾಟ. ನೀನು ಅದು ಬಿಟ್ಬಿಟ್ಟು ಬರೀ ಸಿದ್ದರಾಮಯ್ಯ ಕುಮಾರಸ್ವಾಮಿನ ಇಟ್ಕೊಂಡು ಹಾಂ ಇವತ್ತು ಏನು ಜಮೀರ್ ಹೇಳಿದ್ರು ಅಂದ್ಬಿಟ್ಟು, ಜಮೀರ್ ಆಪ್ತರು ರೀ, ಅವ್ರೇನೋ ಹೇಳ್ಕೊಂಡಿದ್ದಾರೆ, ಹೇಳಿದ ತಪ್ಪು ಅಂತ ಸಾರಿ ಕೇಳಿದ್ರಲ್ಲ, ಸಾರಿ ಕೇಳಿದ್ಮೇಲೆ ಏನು ಅದು ಇನ್ನೂ ಹಿಡ್ಕೊಂಡು ಹೊಡಿತಾ ಇದ್ದೀರಾ, ಏನೋ ದೊಡ್ಡ ಮಹಾ ಅಪರಾಧ ಮಾಡಿರೋ ಥರ. ಕೇಳು ನಿಂಗೆ, ಯಾಕೆ ನಿಮ್ಮಲ್ಲಿ ಜೈಲ್ಗೆ ಹೋಗಿಲ್ವಾ? ನಿಮ್ಮಲ್ಲಿ ಸೆಕ್ಸ್ ಸ್ಕ್ಯಾಂಡಲ್ಗಳು ನಡೆದಿಲ್ವಾ? ಪುನೀತ್ ಕೆರೆಹಳ್ಳಿ ಹೋಗಿ ಫೋಟೋ ಹೊಡೆಸ್ಕೊಂಡು ಏನು ನೀನು ಏನು ರೀ, ನೀನು ಯಾವನು ನಮಗೆಲ್ಲ ಇದು ಮಾಡೋಕ್ಕೆ? ಹಾಂ ಹಿಂದೂ ಕಾ ಏನು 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 ಕೊಡ್ತಾನೆ ಅಂತ ಇವನ ಕೈಲಿ ಏನಿದೆ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಆಮೇಲೆ ಸನಾತನ ಧರ್ಮ ಅಂತೆ ಸರ್, ನಾನಂತೂ ಕೇಳಿಲ್ಲ ಸರ್ ಈ ಸನಾತನ ಧರ್ಮ. ಏನೋ ನಮ್ಮ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಹಿಂದೂ ಅಂತ ಇತ್ತು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಬಂದಿದ್ದೀವಿ ನಾವೆಲ್ಲ ಹಿಂದೂಗಳು ಅಂತ. ಬಟ್ ಈ ಸನಾತನ ಧರ್ಮ ಅನ್ನೋದು ಇತ್ತೀಚೆಗೆ ಕೇಳೋಕ್ಕೆ ಶುರು ಮಾಡಿದ್ದೀನಿ. ಹಾಂ ರೀ, ನಮ್ಮನ್ನು ದೇವಸ್ಥಾನಗಳೊಳಗಡೆ ಬಿಡ್ತಿರ್ಲಿಲ್ಲ ಎಷ್ಟೋ ಕಡೆ, ಇವತ್ತು ನಡೀತಾ ಇದೆ. ಹಾಂ ಊಟಗಳು ನೆಲದ ಮೇಲೆ ಹಾಕ್ತಾರೆ. ಇದನ್ನು ಸರಿಪಡಿಸಪ್ಪ ಪುನೀತ್ ಕೆರೆಹಳ್ಳಿ, ನೀನು ಆಮೇಲೆ ಮುಸಲ್ಮಾನರ ಮೇಲೆ ಹೋಗ್ರುವಂತೆ, ಅವ್ರ ಧರ್ಮನ ಇದು ಮಾಡುವಂತೆ, ಅದು ಹೋಗ್ಲಿ. ನಾನು ಹೇಳೋದು ಸಿ ಸನಾತನ ಧರ್ಮ ಏನಾಗ್ಬೇಕು ನಮಗೆ? ನಾವು ಫಾಲೋ ಮಾಡ್ತೀವಲ್ಲ, ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀವಿ ದೇವ್ರಿಗೆ, ಹೂವು ಹಾಕ್ತೀವಿ, ಇನ್ಯಾವ ಸನಾತನ ಧರ್ಮ ಫಾಲೋ ಮಾಡ್ಬೇಕಪ್ಪ? ಏನು ಸಾ ಅದೇ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಈ ಅನ್ಯ ಧರ್ಮದವರವರಲ್ಲ, ಅವ್ರ ಮೇಲೆ ಜಗಳ ಆಡೋದೇ ಸನಾತನ ಧರ್ಮನ? ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಮ ಯಡಿಯೂರಪ್ಪವ್ರು ಈ ಥರ ಇರಲಿಲ್ಲ ರೀ, ಇವತ್ತೂ ಅವರು ಸೆಕ್ಯುಲರೇ. ಇವ್ರನ್ನೆಲ್ಲ ಹೆಂಗೆ ಒಳಗೆ ಬಿಟ್ಕೊಂತವ್ರೆ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ವಿಜಯೇಂದ್ರ ಯಡಿಯೂರಪ್ಪ ಅಧಿಕಾರದ ಆಸೆಗೆ ಇವ್ರನ್ನೆಲ್ಲ ಬಿಟ್ಕೊತಾ ಇರ್ಬೋದು ಹೊರತು ಯಡಿಯೂರಪ್ಪ ಆ ರೀತಿ ಇರಲಿಲ್ಲ, ನಮಗೆ ಗೊತ್ತು ಅವರು ಅವ್ರೇನು ಅಂತ. ನಾನು ಮನವಿ ಮಾಡ್ತೀನಿ ವಿಜಯೇಂದ್ರ ಯಡಿಯೂರಪ್ಪರೇ, ನೀವು ಅವ್ರನ್ನ ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡುವಂತ ಒಳಗೆ ಬಿಟ್ಕೊ. ನಿಮ್ಮದು ಜಾತಿ ಪ್ರೀತಿ ಏನೇ ಇರ್ಬೋದು, ಸೋಮಣ್ಣ ಅವ್ರಿಗೆ ತುಂಬ ಪ್ರೀತಿ ಬಂದಿದೆ ಪುನೀತ್ ಕೆರೆಹಳ್ಳಿನ ಅರೆಸ್ಟ್ ಮಾಡಿದ್ಮೇಲೆ ಏನು ಎಲ್ಲರನ್ನೂ ಅರೆಸ್ಟ್ ಮಾಡಿ. ಯತ್ನಾಳು ಸರ್, ಈ ಲಿಂಗಾಯತರಿಗೆ ಈ ಇದು ಕೊಡಿ ಅಂತ ಟು ಎ ಕ್ಯಾಟಗರಿ ಇದು ಕೊಡಿ ಅಂತ ಕೇಳಿದ್ದೆ, ಮೀಸಲಾತಿ ಕೊಡಿ ಅಂತ ಕೇಳಿದ್ದೆ, ಇದೇ ಯತ್ನಾಳು. ಅವನು ಯಾರೋ ಸ್ವಾಮೀಜಿ ಅವ್ರನ್ನ ಕೇಳೋದು ಬಿಟ್ಬಿಟ್ಟು ಇಲ್ಲಿ ಸಿದ್ದರಾಮಯ್ಯಂಗೆ ಬೈತಾನೆ. ಅದು ಸನಾತನ ಧರ್ಮ, ಧರ್ಮದಲ್ಲಿ ಎಲ್ಲ ಧರ್ಮವಾಗೈತೆ ನೋಡಪ್ಪ ಫಸ್ಟು, ಧರ್ಮದಲ್ಲಿ ಧರ್ಮ ಇದೆಯಾ ನೋಡು ಫಸ್ಟು, ಆಮೇಲೆ ನೀನು ಬೇರೆ ಮಾತಾಡುವಂತೆ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ವಿಜಯೇಂದ್ರ ಅವರೇ, ನಿಮ್ಗೆ ಹೇಳಕ್ಕೆ ಬಯಸ್ತೀನಿ, ಇವತ್ತು ಹಿಂದೂ ಧರ್ಮ, ಹಿಂದೂ ಹಿಂದೂಗಳು ಏನು ನಾವು ಇವತ್ತು ಜೀವನ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆ ಕಾರಣ ಮಹಾ ಸ್ವಾಮಿಗಳು.
ನಮ್ಮ ಬಾಲ್ ಗಂಗಾಧರನಾಥ ಸ್ವಾಮಿಗಳಿರ್ಬೋದು, ನಮ್ಮ ಸಿದ್ಧಗಂಗಾ ಸ್ವಾಮೀಜಿಗಳಿರ್ಬೋದು, ಇವ್ರೇ ಹಿಂದೂ ಧರ್ಮ ಬೆಳೆಸೋದು. ಹಾಂ, ಎಜುಕೇಷನ್ ಕೊಡ್ತಾರೆ ಬಡ ಮಕ್ಳಿಗೆ, ಹಿಂದುಳಿದವ್ರಿಗೆ ಎಲ್ಲ ಕರ್ಕೊಂಬಂದು ಎಜುಕೇಷನ್ ಕೊಟ್ಟರು ರೀ. ಇವತ್ತು ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ. ಇದು ಸೇವೆ ಅಂದರೆ, ಹಿಂದೂ ಧರ್ಮ ಸೇವೆ ಮಾಡ್ತೀನಿ, ಹಿಂದೂ ಧರ್ಮನ ಬೆಳೆಸ್ತೀನಿ ಅಂದರೆ ಇದು ರೀ ಸರ್ಮೆ. ನೀವು ಯಾವನೋ ಕೊಲೆಗಾರನ ಕರ್ಕೊಂಬಂದು ಇನ್ನೊಂದು ಧರ್ಮದ ಮೇಲೆ ಅವ್ನು ಯಾರೋ ಹೇಳ್ತಾನಲ್ಲ ಕಡ್ಗ ಹಿಡೀರಿ ಅಂತ, ಯಾವ ಕಡ್ಗ ಹಿಡಿಯುತ್ತೀರಿ? ನಮ್ಮಂಥವ್ರ ಮಕ್ಳಿಗೆ ಕಡ್ಗ ಕೊಡಿಸ್ಬಿಟ್ಟು ನೀವೇನು ಮಾಡಬೇಕು? ನೀವು ಬೆಳ್ಕೊಂಡು ಹೋಗ್ತಾ ಇರಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಬೆಳ್ಕೊಂಡು ಹೋಗ್ತಾ ಇರಲಿ, ನಾವು ಕಡ್ಗ ಹಿಡ್ಕೊಂಡು ಆಟ ಆಡ್ತೀವಿ ಇಲ್ಲಿ. ಹಾಂ, ಮುಸ್ಲಿಮ್ಸ್ ಮೇಲೆ ಕ್ರಿಶ್ಚಿಯನ್ಸ್ ಮೇಲೆ ನಾವು ಜಗಳ ಮಾಡಿಕೊಂಡು ನಮ್ಮ ಜೀವನಗಳು ನಾವು ಹಾಳು ಮಾಡ್ಕೊತೀವಿ. ಇದು ಹಿಂದೆ ಹಿಂಗಲ್ಲ ಹಿಂದೂ ಧರ್ಮ ಬೆಳೆಸೋದು. ಕೊಡಿ, ಎಜುಕೇಷನ್ ಕೊಡಿ. ನಿಮ್ಗೆ ತಾಕತ್ತಿದ್ರೆ, ನಿಮ್ಗೆ ಏನಾದರೂ ಬದ್ಧತೆ ಇದ್ದರೆ ಒಂದು ನಾಲ್ಕು ಮಕ್ಳಿಗೆ ಎಜುಕೇಷನ್ ಕೊಡಿ, ನಾಲ್ಕು ಮಕ್ಳಿಗೆ ಊಟ ಹಾಕಿ, ಹಾಂ, ಅವ್ರನ್ನ ಪ್ರೇರಣೆ ಆಗಿ ತಗೊಳ್ಳಿ. ಇಂಥವ್ರನ್ನೆಲ್ಲ ನಿಮ್ಮ ಜೊತೆ ಇಟ್ಕೊಳ್ಳೋದು. ಹಾಂ, ದಯಮಾಡಿ ನೀವು ಇದನ್ನು ಸೂಕ್ಷ್ಮವಾಗಿ ತಗೊಂಡು ಕ್ಷಮೆ ಕೇಳಿದ್ರು ಒಳ್ಳೇದೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.